ಅಲ್ಲಿ ಮನಿಕೆಮ ಅಂದರೆ ಅಲ್ಲೊಂದು ಮಂಚ ಇಲ್ಲ, ಏನು ಮಾಡೋಣ? ಅಲ್ಲೊಂದು ಮಂಚ ತಂದು ಹಾಕ್ಸ್ ಹಾಕಬೇಕು. ಹೊರಕ ಆಗದಾಗ ಅಣ್ದಿರ್ತಾರಲ್ಲ, ಪೈಪ್ನಾಗ ಅಣ್ದಿರೋ ಅಂತ ಕಬ್ಬಣದ ಮಂಚ ಅಂತ ತಂದು ಹಾಕ್ಕೊಂಡು ಅಲ್ಲೇ ಮನಿಕೆಬೇಕು. ಅಲ್ಲಿ ಮನಿಕೆಮನ ಅಂದರೆ ಒಟ್ಟು ಉಡೆ ಉಪ್ಪಳೆ ಅಲ್ಲಿ ಮನಿಕೆಮಕ್ಕೆ ಜಾಗ ಇಲ್ಲ, ಬೈಲ ಕೆಳಗೆ ಮನಿಕೆಮಕ್ಕಾಗಲ್ಲ. ಹ್ಞೂ ಇವಾಗ ಮಳೆ ಬಂದಿರೋದಕ್ಕೆ ಅದಕ್ಕೆ ಹುಲ್ಲು ಅಂತವ್ ರಾಶಿ ಚಿತ್ರ ಬೆಳೆ ನಿಂತ್ಕೊಂಡೈತೆ, ಅದ್ರಾಗ ಯಾವ ಹುಳ ಉಪ್ಪಳೆ ಇರ್ತವೆ ಏನೋ ಅಮ್ಮಂಗಾಗುತ್ತೆ. ಹೆಂಗೆ ಮಾಡೋಣ ಇವತ್ತು ನೋಡು, ಎದ್ದೋಗಾರ ಕಡೆ ನಿದ್ದೆ ನಿದ್ದೆ ಚೆನ್ನಾಗೆ ನಿದ್ದೆ ಬಂತು, ಮೈ ನೋವಾಗಿತ್ತಾ ಹಂಗೇನೆ? ಏ ಹೋಗು, ಸಖತ್ ಮೈ ನೋವಾಗುತ್ತೆ. ಹಸ್ಗಳೆಲ್ಲ ಮಾಡ್ಕೊಂಡು ಹೋಗಿ ಎಲ್ಲ ನಮ್ಮ ಪಾಟ್ ಬಿದ್ದು ಊಟ ಮಾಡ್ತೀವಲ್ಲ, ಮೈ ನೋವಾಗಿರುತ್ತೆ, ಎದ್ದೇಳಕ್ಕಾಗಲ್ಲ. ಐದು ಗಂಟೆ ಐದುವರೆಗೆ ಎಚ್ಚರಿಕೆ ಆಗೋದು.
ಕಳ್ರನ್ನ ಹಿಡಿಯಕ್ಕೆ ಹೋಗ್ನಿ ಅಂದರು ಸುಮ್ಮನೆ ಮನಿಕೆ ಬಿಟ್ಟೈತಿ ಹೋಗತ್ತ, ಎದ್ದಳ್ಳೇ ಇಲ್ಲ.
ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಹೋಗತ್ತ. ಆಟಕ್ಕೆ ಮೂರು ಗಂಟೆ ಮೂರುವರೆ ನಾಲ್ಕು ಗಂಟೆಗೆ ನನಗೆ ಎದ್ದೇಳಕ್ಕಾಗಲ್ಲ, ಸಖತ್ತು ಮೈನವಾಗಿರುತ್ತೆ, ಎದ್ದೇಳಕ್ಕಾಗಲ್ಲ. ಕಣ್ಣು ಕಿತ್ತರೂ ಬರಲ್ಲ ಅಂತ ನಿದ್ದು ಬರುತ್ತೆ. ಮೈನವಾಗಿರೋ ಸಾಕಾಗಿರುತ್ತಲ್ಲ, ಕಣ್ಣು ಕಿತ್ತರೂ ಬರಲ್ಲ ಅಂತ ನಿದ್ದು ಬರುತ್ತೆ. ಹ್ಞೂ ಏನು ಮಾಡೋಣ? ಅಲ್ಲೇ ಮಂಚ ಹಾಕೊಂಡು ಮನಿಕೆಮನ ಅಂದ್ರೆ ಒಂದು ಮಂಚ ತಗಬೇಕಪ್ಪ. ಸುಮ್ಮನೆ ಹೊರಕ್ಕೆ ಹಾಕೊಂಡು ಮನಿಕೆಮ ಅಂತ ಮಂಚ ಬತ್ತವಲ್ಲ, ಅಂಥದೊಂದು ಮಂಚ ತಗಬೇಕಂತದೊಂದು ಮಂಚ ತಗೊಂಡ್ರಿ ಚೆನ್ನಾಗತ್ತ ತಡಿತೈತಿ. ಹ್ಞೂ ಹೊರಕ್ಕೆ ಹಾಕೊಂಡು ಅಲ್ಲೇ ಮನಿಕೆ ಬೋದತ್ತ. ನಾನಾತ ನೀನಾತ ಒಂದಿನ ಮನಿಕೆಂಡ್ರಿ ಹಸಿಗೆ ಬೀಳ್ತಾರೆ ನೋಡಿ. ಇವತ್ತು ನಾನು ಹೋಗೋಣ ಅನ್ಕಂಡೆ ಕಳ್ಳರನ್ನ ಹಿಡಿಯಕಂದ್ರೆ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಈಗ. ಒಮ್ಮೆ ಹೋಗೋ ಅಷ್ಟೊತ್ತಿಗೆ ಅಲ್ಲೇ ಹೋಗಿದ್ರೇನ ಅವ್ರು ಅಲ್ಲೇನಮ್ಮ? ನೀನು ಐದು ಗಂಟೆಗೆ ಹೋದರೆ ಅವರು ಅಷ್ಟೊತ್ತಿಗೆ ಅಲ್ಲೇ ಅಡ್ ಅಡತಿ ಬಂದು ಕರ್ಕೊಂಡು ಹೋಗಿರ್ತಾರೆ. ಹ್ಞೂ ಮೂರುವರೆ ಮೂರು ಗಂಟೆ ಮೂರುವರೆ ಹಂಗೆ ಬರ್ತಾರೆ ಅನ್ಸುತ್ತೆ ಅವ್ರು ಹಾಲು ಕರ್ಕೊಂಡು ಹೋಗಕ್ಕೆ. ಹ್ಞೂ ನೀನು ಐದು ನಾಲ್ಕು ಗಂಟೆ ನಾಲ್ಕು ಐದುವರೆ ಹಂಗೆ ಹೋಗ್ತೀಯ, ಐದು ಗಂಟೆ ಐದುವರೆ ಹಂಗೆ, ನಾಲ್ಕು ಗಂಟೆ ನಾಲ್ಕುವರೆಗೆ ನಾವು ಹೋಗಲ್ಲ. ನಿದ್ದು ಬಂದಿತ್ತು ಕಣಮ್ಮ, ಎದ್ದಳನ ಅನ್ಕಂಡೆ ಎದ್ದಳಕ್ಕಾಗ್ಲಿಲ್ಲ ಹೋಗತ್ತ. ನನಗೆ ಸಾಕಾದಂಗಾಗಿರ್ತಲ್ಲ, ನಿದ್ದೆ ಬಂದಿತ್ತು. ಹ್ಞೂ ಫೋನ್ನಾಗ ಇದು ನಿಕ್ಕೆಬೇಕಾಗಿತ್ತು, ಏನು ಮಾಡ್ತೀಯ ಇಕ್ಕೊಂಡಿಲ್ಲ, ಹಂಗೆ ನಿದ್ದೆ ಎತ್ತು ಮನಿಕೆ ಬಿಟ್ಟಿರಿ. ನನಗೆ ಆಳೆ ರೂಢಿ ಆಗೈತಾ. ಹ್ಞೂ ಐದು ಗಂಟೆ ಐದುವರೆಗೆ ಎಚ್ಚರಿಕೆ ಆಗೋದು. ಮೈನವಾಗಿರುತ್ತೆ ನೋಡು. ಯಾ ಮೈನ ಕೂಕೊಂಡಿರೋರ್ಗಾದ್ರೆ ಮೈನವಿಲ್ದರ್ಗೆ ನಿದ್ದು ಬರಲ್ಲ. ನಮಗೆ ಬಿಗೆ ಬೋಲ್ಕ್ ಮಾಡಿರ್ತೀವಿ. ನೀ ಯಾತ್ ಮನೆ ಕೆಮ್ತೀವ ಅತ್ತೆ ಸೈ ಬೆಳಕರ್ದಾಗ್ಲೇ ಬೆಳಕರ್ದೈತೆ ಅಂತ ಗೊತ್ತಾಗೋದು, ನೀಟ್ ಎಚ್ಚರಿಕೆ ಆಗಲ್ಲ ನನಗೆ. ಹ್ಞೂ ಹೆಂಗೆ ಮನೆ ಕೆಮ್ತೀನಿ? ಅದಕ್ಕಾಗಿನ ನನಗೆ ಇವಾಗ ಏನು ಮಾಡ್ಬೇನ ಅನ್ನಂಗಾಗೈತಿ. ಹ್ಞೂ ಇವಾಗ ಸುಮ್ಮನೆ ಕರ್ಕೊಂಡು ಹೋಗ್ತಾರಪ್ಪ ಯಾರ ಮಕ್ಕಳು ಅಮ್ಮಂಗಾಗೈತಿ. ಒಂದು ಮನುಷ್ಯನ ಅಂತಂದ್ರಲ್ಲ ಆಕೆ ಮನೆ ಬೋದತ್ತ. ಅಲ್ಲ ನಾಯಿ ಇತ್ತಲ್ಲಮ್ಮ ನಮ್ಮದು, ನಾಯಿ ಇತ್ತಮ್ಮ. ನಾಯಿ ಇದ್ರೆ ಸಿಗಿ ಬೀಳ್ಬೇಕಾಯ್ತಲ್ಲ, ಹೋಗಕ್ಕೆ ಹೆದ್ರಿಕೆ ಮಾರಲ್ಲ ನಾಯಿ. ನಾಯಿ ಇತ್ತು. ಹ್ಞೂ ಯಾಕೆ ನಾಯಿ ಕಡಿಬೇಕಾಗಿತ್ತಲ್ಲ? ನಮ್ಮ ನಾಯಿ ಹೆಂಗೆ ಏನಿಲ್ಲ, ಯಾರನ್ನ ಬಂದ್ರೆ ಸಾಕು ಹಂಗೆ ಹೆಂಗೆ ಬೊಗಳ್ಕೊಂಡು ಹಿಡ್ಕೊಂಬಕ್ ಹೋಗುತ್ತೆ. ಅದು ಯಾರ ಮಕ್ಕಳು ಮಾಡ್ತಾರೆ ಎಂಬುದು ಗೊತ್ತಾಗಬೇಕು. ಆತ್ಕಲಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಹಂಗೇನ ಭೀಮನೇನೇನೆ ಅನ್ಸುತ್ತೆ. ನಮ್ಮ ಭೀಮ ಅಂದ್ರೆ ನಾಯಿ ಏನು ತುಟುಕ್ ಪಿಟುಕ್ ಕ್ಯಾಡ್ ಮಾಡಲ್ಲ, ಅವನ್ನ ಬೊಗಳೋದು ಇಲ್ಲ ಏನಿಲ್ಲ. ಬ್ಯಾರ್ಯಾರಾಗಿದ್ರೆ ಹೋಗ್ತಿರ್ಲಿಲ್ಲ, ನಾಯಿ ಇರೋದಲ್ಲ ಹೆದರಿಕೆ ಮಾರು ಕಿತ್ತು ಬಿಡುತ್ತೆ ಅಂತ. ಬ್ಯಾರೆ ಯಾರನ್ನ ಆಗಿದ್ರೆ ಏನಿಲ್ಲ, ಮ್ಯಾಗ್ಲಿಂದ ಕೆಳಕನ ಕಿತ್ತು ಬಿಡೋದು. ನಮ್ಮ ಭೀಮನೇನಿ, ನಮ್ಮ ಭೀಮ್ ಇದ್ರೆ ನಾಯಿ ಅದು ಬೊಗಳಲ್ಲ. ಹ್ಞೂ ಅವನೇ ಅವನೇ ಹಾಲು ಕರ್ಕೊಂಡು ಹೋಗ್ತಾ ಇರೋದು. ಹಾಲು ಯಾರಮ್ಮ ಹಾಲು ಕರ್ಕೊಂಡು ಹೋಗ್ತಿರೋದು?
ಯಾರೋ ಹಾಲು ಕತ್ಕೊಂಡು ಹೋಗ್ತಾ ಇದ್ದಾರೆ ಹಸಿನಾಗ. ಮೂರು ನಾಲ್ಕು ಲೀಟ್ರ್ ಹಾಲು ಕಮ್ಮಿ ಬರ್ತಾ ಇದ್ದಾವೆ ಇವತ್ತು. ನಾಲ್ಕು ಲೀಟ್ರ್ ಹಾಲು ಕಮ್ಮಿ ಬಂದು ಅದಕ್ಕೇನೆ ನಾಲ್ಕು ಲೀಟ್ರ್ ಹಾಲು ಕಮ್ಮಿ ಬಂದರೆ ಹೆಂಗೆ? ನಾಲ್ಕು ಲೀಟ್ರಲ್ಲ ಅಂತ ಹೇಳಿ ಅದನ್ನು ಯೋಚನೆ ಮಾಡ್ತಾಯಿದ್ದೀವಿ. ನಾಲ್ಕು ಲೀಟ್ರ್ ಹಾಲು ಕಮ್ಮಿ ಬಂದರೆ ಹೆಂಗೆ ಮಾಡಬೇಕು ಅಂತ. ಇವತ್ತು ಇವಳು ಎದ್ದು ಹೋಗ್ತೀನಿ ಅಂದ್ಲು, ಮರ್ತು ಮನಿಕೆ ಬಿಟ್ಟವಳೆ.
ನೋಡಮ್ಮ, ಇನ್ನೆಂತೆಂಥ ಜನ ಇರ್ತಾರೆ, ಹಾಲು ಕದ್ದಿ ಅಂತಾರೂ ಇರ್ತಾರೆ. ರಾಮ ರಾಮ, ಈಗೆಲ್ಲ ಒಳಕ್ಕೆ ಕೆಂಡ್ ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತಾಯಿ? ಎಲ್ಲ ಕತ್ಕೊಂಡು ಹೋಗೋರು ಇರ್ತಾರಲ್ಲಮ್ಮ ಇವಾಗ, ಎಲ್ಲ ಕತ್ಕೊಂಡು ಹೋಗಿ ಎಲ್ಲ ಹಾಳು ಮಾಡೋ ಅಂತಾರೆ ಇರ್ತಾರೆ. ಏ ಎಂತೆಂಥ ಜನ ಇರ್ತಾರೆ ಉಣಕ, ಎಲ್ಲ ಒಳಕ್ಕೆ ಕೆಂಡ್ ಕಾಪ್ರ ಮಾಡಿದ್ರೆ ಮಾತ್ರ ಇವಾಗಿನ ಕಾಲ. ಅಯ್ಯೋ ನೀನು ಇವಾಗಿನ ಕಾಲ ಎಂಥದ್ದಂತ ಗೊತ್ತಿಲ್ಲ ಇನ್ನೂ. ಹ್ಞೂ ಅಯ್ಯಪ್ಪ, ಭಾಳ ಕಷ್ಟ ಇವಾಗಿನ ಕಾಲದಾಗೆ. ಹೋಗಿ ಅಲ್ಲೇ ಮನಿಕೆಬೇಕು ಸುಮ್ಮನೆ ಮಾಡ್ತಾಕೊಂಡು ಹಂಗಾದ್ರೆ ಗೊತ್ತಾಗುತ್ತೆ. ಅಲ್ಲ, ನಾಯಿ ಐತೆ ಅಂದಮೇಲೆ ಯಾರು ಹೋಗಲ್ಲಮ್ಮ ಅಲ್ಲಿ ಹೆದ್ರಿಕೆಂತ. ನಾನು ಹೋಗಕ್ಕೂ ಹೆದ್ರಿಕೆಂತೀನಿ. ಅಲ್ಲಿ ನಾಯಿ ಬೊಗಳುತ್ತಿ, ನಿಮ್ಮ ಮನೆಯಾಗ ಯಾರನ್ನ ಇದ್ರೆ ಮಾತ್ರ ಅದು ಸುಮ್ಕಿರುತ್ತೆ. ನನ್ನಂತಳೆ ಯಾರನ್ನ ಹೋದ್ರೂ ಬೊಗಳುತ್ತಾಳೇನಿ. ಅವನಕ್ಕ ಇನ್ಯಾರೂ ಮಾಡಿಲ್ಲ, ಅವನೇ ಮಾಡಿರೋದು. ಅವ್ನು ಹೋದ್ರೆ ತುಟಿ ಎರಡು ಮಾಡಲ್ಲ ನಾಯಿ. ಹ್ಞೂ ನಾಯಿ ಬೊಗಳಿದ್ರೆ ಇಲ್ಗಾನ ಕೇಳುತ್ತೆ ನನಗೆ, ಎಚ್ಚರಿಕೆ ಆಗ್ಬಿಡುತ್ತಿ. ಹ್ಞೂ ನಾಯಿ ಬೊಗಳಿದ್ರೆ ಎಚ್ಚರಿಕೆ ಆಗ್ಬಿಡುತ್ತೆ ನನಗೆ. ಹ್ಞೂ ನಾಯಿ ಬೊಗಳ್ತೈತೆ ನಮ್ಮ ನಾಯಿ ಅಂತ ಗೊತ್ತಾಗ್ಬಿಡುತ್ತೆ ನನಗೆ. ಆವಾಗ ಅವನು ಹೋಗಿರೋಕ್ಕೆ ಅದೇನು ಬೊಗಳಲ್ಲ ಏನಿಲ್ಲ, ಅವನೇ ಹೋಗೋದು, ಇನ್ಯಾರು ಹೋಗಲ್ಲ, ನನ್ನ ಮಗನೇ ಹೋಗೋದು. ಹ್ಞೂ ಹೋಗಿ ಕೇಳ್ತೀನಿ ತಡಿ. ಹ್ಞೂ ನೀನು ಎತ್ಕೊಳ ಹೋಗೋದು, ನೀವೇ ಕರ್ಕೊಂಬರೋದು ಅಂತ ಬಾಯ್ ಮಾಡ್ತೀನಿ. ಅದೆಲ್ಲ ಏನಂತ ನೋಡೋಣ.
ಹ್ಞೂನಕ್ಕ, ಅವನೇ ಹೋಗೋದು, ಇನ್ಯಾರು ಹೋಗಲ್ಲ. ಬಿಡ್ಕಮಲ್ ನಾಯಿ ಇಲ್ಲಡು, ಬ್ಯಾರ್ಯಾರು ಹೋಗ್ಬಿಟ್ರೆ ರಾತ್ರಿ ಹೊತ್ನಾಗ ಅವ್ರೇನು ತಿರುಗಿ ಎದ್ದಾಳ್ಬಾರ್ದು ನಮ್ಮ ನಾಯಿ. ಹ್ಞೂ ಹಂಗೆ ಮ್ಯಾಲಿಂದ ಕೆಳಕನ್ ಕಿತ್ತು ಬಿಡುತ್ತಿ. ಏನು ಮಾಡೋಣ? ಹ್ಞೂ ನನ್ನ ಮಕ್ಳು ಮಾಡಿರೋ ಇದಕ್ಕೆ ಏ ಬಿಡತ್ತ ಅಮ್ಮಂಗಾಗುತ್ತೆ, ಏ ಬಿಡತ್ತ ತಣ್ಣೋದ್ರು ಹೋಗ್ತಾರೆ ಅಮ್ಮಂಗಾಗುತ್ತೋ ನನ್ನ ಪಟ್ಟು ಏನು ಮಾಡ ಇದಕ್ಕೆ ಆತ ಕೊಡಬಾರ್ದು ಅಮ್ಮಂಗಾಗುತ್ತೆ. ಅವ್ನು ನಮ್ಮ ಮಾತು ಮೀರಿದ್ನಲ್ಲಕ್ಕ, ಭಾಳ ಸಿಟ್ಟು ಬಂದೈತಿ. ನಮ್ಮ ಅಮ್ಮನ ಮಾತು ಮೀರಿ ಅವನು ಮದುವೆ ಆಗ್ಬಿಟ್ನಲ್ಲ.
ಅದಕ್ಕೆ ಯಾರನ್ನ ಬರಲಿ ಬರಲಿ ಹಾಲು ಕುಡೀರಿ ಬರ್ರಿ ಹಾಲು ಕುಡೀರಿ ಅಂತ ಕರೀತಿರ್ತಾಳೆ ಅವಳು. ಹ್ಞೂ ನಾನು ಈಗ ಬುತ್ತಿದ್ದೆ, ಅವಳು ಯಾರನ್ನ ಬಂದು ಸುಪ್ಪಿನ ಪಿಪ್ಪಿನ. ಹ್ಞೂ ಯಾಕೆ ಬಾರಕ್ಕ ಹಾಲು ಕುಡಿ ಹಾಲು ಕುಡಿ ಬಾರಕ್ಕ, ಏನು ಹಾಲಂತೂ ಸಖತ್ತು ಕುಡಿತೀರಮ್ಮ ನೀವು ಅಂತ ಏನೋ ಅಂತಿದ್ಲು. ನಾನು ಯಾಕೋ ಸರಿಯಾಗಿ ಕೇಳಿಸ್ಕೊಂಬಿಲ್ಲ. ಹ್ಞೂ ಕರೆಕ್ಟು ಕಣಮ್ಮ. ಹ್ಞೂ ಅವರೇ ತಗೊಂಡೋಗ್ತಾ ಇದ್ದಾರೆ. ಹಾಂ ಅವರೇ ತಗೊಂಡೋಗ್ತಿರೋದು, ಇನ್ಯಾರೋ ತಗೊಂಡೋಗ್ತಿಲ್ಲ. ಕಂಡಿಡ್ದು ಸರಿಯಾಗಿ ಇಕ್ಬೇಕು. ಹ್ಞೂ ದಣ್ಣೆ ತಗೊಂಡು ಸರಿಯಾಗಿ ಇಕ್ಬೇಕು, ಗೊತ್ತಾಗುತ್ತೆ. ಓಹೋ ಮೇಯ್ಸ್ತಾನೆ ನಮ್ಮಂಗೆ ಬರ್ತಾನೆ ಅವಲ್ಕ. ಹ್ಞೂ ಮೇಯ್ಸಿದ್ರೆ ಬಿಡಪ್ಪ, ಹುಲ್ಲು ಪಲ್ಲು ತಂದು ಹಾಕಿದ್ರೆ ಬಿಡಪ್ಪ ಅನ್ಬೋದು. ಅಲ್ಲ ಎಷ್ಟು ಮಟ್ಟಿಗೆ ಇರಬೇಡ. ಅವಳು ಎಷ್ಟು ಇದು ಮಾಡ್ತಾಳಕ್ಕ ನಮ್ಮ ಮ್ಯಾಲೆ, ಅವಳು ಬಲು ಒಳ್ಳೆಳಲ್ಲ ಅವಳು. ಹ್ಞೂ ಎಷ್ಟು ಕೇಣಿ ಮಾಡ್ತಾಳೆ ಗೊತ್ತೇ? ಇವಾಗ ಬೇರೆ ಮನೆ ಮಾಡ್ಕೊಂಡು ಬೇರೆ ಇದ್ದಾವೆ, ನಾನು ಹೋಗೋದು ನೋಡೇನೆ ಹೆಂಗೆ ಮಾತಾಡ್ತಾಳೆ. ಹ್ಞೂ ನಾನು ಹಂಗೆ ನಾನು ಹಿಂಗೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನ್ನ ಕಾಲ್ಗುಣದಿಂದ ಹಂಗಾಗತ್ತೆ. ಹ್ಞೂ ಯಾರ ಕಾಲ್ಗುಣದಿಂದಲೂ ಏನೂ ಆಗಿಲ್ಲ, ನಾನು ಹಂಗೆ ಅದೃಷ್ಟವಾಗಿ ಹುಟ್ಟಿದ್ದೀನಿ, ನಾನು ಅದೃಷ್ಟ ಲಕ್ಷ್ಮಿ, ಹಂಗೆ ಹಿಂಗೆ. ನಾನು ಹುಟ್ಟಾಗಿಂದಲೇ ನಮ್ಮ ಅಣ್ಣವ್ರು ನನ್ನ ಮನೆ ಕಟ್ಟಿದ್ದು, ನಾನು ಹುಟ್ಟಾಗಿಂದಲೇ ನನಗೆ ಹಿಂಗಾಗಿದ್ದು, ನಾನು ಹುಟ್ಟಾಗಿಂದಲೇ ನಮ್ಮ ಮನೆಯಾಗೆ ಸಾವ್ಕಾರಕ್ಕೆ ಬಂದಿದ್ದು, ಶ್ರೀಮಂತರಾಗಿದ್ದು. ಯಪ್ಪ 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 ಏನು ಮಾತುಗಳು. ಅದಕ್ಕೆ ಮದ್ದಾರಣೆ ಬಿಸಕ್ಕೊಂಡಿರೋದು. ಹ್ಞೂ ಬೇಡ ಬೇಡ ಇಂಥ ಲೋಪರ್ ಮುಂಡೆ ಸವಾಸ ಅಂತೇಳಿ ಅದಕ್ಕೆ ಬಿಸಕ್ಕೊಂಡಿರೋದು. ಹ್ಞೂ ಒಳ್ಳಾಳಲ್ಲ ಹೇಳು, ಏನೇ ಅಂದ್ರೂ ಒಳ್ಳಾಳಲ್ಲ.
ಅವನಿಗೆ ಗೊತ್ತಾಗಬೇಕು. ಹ್ಞೂ ಅವನಾಗಕ್ಕೆ ನಮ್ಮ ನಾಯಿ ಸುಮ್ಮನಿರೋದು ನನಗೆ ಇಲ್ಲೇ ಅರ್ಥವಾಗ್ತೈತಿ. ಹಾಂ, ಅವನಾಗಕ್ಕೆ ನಮ್ಮ ನಾಯಿ ಸುಮ್ಮನಿರೋದು. ಬೇರೆ ಏನಾಗಿದ್ರೆ ನಮ್ಮ ನಾಯಿ ಅಂತೂ ಸುಮ್ಮನೆ ಬಿಡ್ತಿರ್ಲಿಲ್ಲ. ಹ್ಞೂ ಅಷ್ಟೇನೆ, ಹೋಗಕ್ಕೂ ಹೆದ್ರಿಕೆ ಮರ ಬೇರೆ ಯಾರನಾಗಿದ್ರೆ ಎಲ್ಲ ಆಯ್ತಪ್ಪ ಅಂತ ಹೇಳಿ ಏನಿಲ್ಲ ಅದು. ಹ್ಞೂ ಸಿಂಹ ಸಿಂಹ ಅಂತಲೇ ಹೆಸ್ರಿಕ್ಕಿದೀವಿ, ನಮ್ಮ ಸಿಂಹ ಒಳ್ಳೇದಲ್ಲ ಅದು. ಹ್ಞೂ ಅಯ್ಯಪ್ಪ, ನಾವು ಅದನ್ನು ಹೆಂಗೆ ಸಾಕಿದೀವಿ. ಹ್ಞೂ ಏನಿಲ್ಲ, ಹಿಂಗೆ ಹೋಗ್ಬಿಡುತ್ತೆ. ಬೇರೆಯವ್ರು ಬಂದರೆ ಹೆದ್ರಿಕೆ ಅಂತಾರೆ. ಇನ್ನು ಅಲ್ಲಿದ್ದಂಗೆನೆ ಕಲಮ್ಮ ಕಲಮ್ಮ ನಾಯಿ ಹಿಡ್ಕ ನಾಯಿ ಹಿಡ್ಕ ಅಂತಾರೆ ಯಾರನ್ನ ಬಂದರೆ. ಹ್ಞೂ ಹೆಂಗೆ ಹೆದ್ರಿಕೆ ಅಂತಾರಕ್ಕ, ನಾಯಿ ಇರೋದಕ್ಕೆ ಯಾರೂ ಬರಲ್ಲ ಅಲ್ಲಿ. ಹಂಗಾರ ಅವನೇನಿ. ಹ್ಞೂ ಅವನಿಗೆ ರೂಢಿ ಐತಲ್ಲ ನಿಮ್ಮ ನಾಯಿ, ಅದಕ್ಕೆ ಅವನೇನು ಮಾಡಲ್ಲ. ನಮ್ಮ ನಾಯಿ ಯಾರನ್ನ ಬಿಡ್ಕಮಲ್ಲ, ನಾನು ಅದೇ ಅಂದ್ಕೊಂಡೆ ಅವನೇ ಮಾಡಿರೋದು ಅಂತ. ಅವ್ನು ಬಂದರೆ ಏನು ಮಾತಾ ಏನು ಬೊಗಳೋದೇನೋ ಏನು ಮಾಡಲ್ಲ. ಅವ್ನು ಹೇಳ್ದಂಗೆ ಕೇಳುತ್ತೆ. ಹೋಗ ಸಿಂಹ ಅತ್ಲಾಗ ಹೋಗು, ಕುಕ್ಕಾಳೋ ಸಿಂಹ, ನಿಂತ್ಕೊಳ್ಳೋ ಅಂತಂದ್ರೆ ಹೆಂಗೆ ಹೇಳ್ದಂಗೆ ಕೇಳೋದು ಗೊತ್ತೇ? ಅಯ್ಯೋ ನೀನು ಅಷ್ಟು ಮನುಷ್ಯರು ಅರ್ಥ ಮಾಡ್ಕೊಂಬಲ್ಲ, ಹಂಗೆ ಅರ್ಥ ಮಾಡ್ಕೊಂಬತ್ತದು. ಹ್ಞೂ ನಾನು ಎಷ್ಟು ದಿವ್ಸಕ್ಕಾದ್ರೂ ಬರಲಿ, ನಾನು ಇನ್ನೂ ಮರ್ತಿಲ್ಲ, ಮ್ಯಾಕ್ ಮ್ಯಾಕೆ ಅಡ್ರುತ್ತೆ. ಹ್ಞೂ ಅಷ್ಟು ನಮ್ಮ ನಾಯಿ ಇದು ಯಾರೆಲ್ಲರೂ ಹೆದ್ರಿಕೆ ಅಂತಾರಲ್ಲಿ ಬರೋಕೆ ಅವನೇ ಮಾಡಿರೋದು, ಇನ್ಯಾರೂ ಇಲ್ಲ. ಇನ್ಯಾರು ಮಾಡಿರೋಕ್ಕೂ ಸಾಧ್ಯ ಇಲ್ಲ. ರಾತ್ರಿಗೆ ಅಲಾರಾಮ್ ಇಕ್ಕೊಂಡು ಎರಡು ಗಂಟೆ ಎರಡುವರೆಗೆ ಎದ್ದಾಳ್ಬಿಡು. ಹ್ಞೂ ಹೊತ್ತು ಮುಂಚೆ ಮನಿಕೆ ಹೊತ್ತು ಮುಂಚೆ ಮನಿಕೊಂಡು ಎದ್ದ.
ಇವಳು ಟಿ ವಿ ನೋಡ್ತಿದ್ಲವಳು. ಹ್ಞೂ ಅದಕ್ಕೆ ರಾಪು ಎದ್ದಾಳಲಿಲ್ಲ.
ಹೊತ್ತುವರೆ ಹನ್ನೊಂದು ಗಂಟೆ ತನಕ ಧಾರಾವಾಹಿ ನೋಡ್ತನಕ್ಕ. ಹ್ಞೂ ಧಾರಾವಾಹಿ ನೋಡ್ತನ, ಅದಕ್ಕೇನೆ ಎದ್ದಿರ್ತೀನಿ, ಎದ್ದೊಳಕ್ಕಾಗಲ್ಲ. ಏನೇ ಅಂದ್ರೂ ಎರಡೂವರೆ ಮೂರು ಗಂಟೆಗೆ ಎಚ್ಚರಿಕೆ ಆಗಲ್ಲ. ಅವಾಗಲೇ ಚಂದಾಗಿ ನಿದ್ದೆ. ಹ್ಞೂ ನನಗೆ ಎಚ್ಚರಿಕೆ ಆಗೋದೇ ಐದು ಗಂಟೆ ಐದುವರೆಗೆ. ಹ್ಞೂ ಐದು ಗಂಟೆ ಐದುವರೆಗೆ ಎದ್ದು ಬಿಡ್ತೀನಿ. ಅವಾಗ ನಿದ್ದೆ ಬಗೆಹರ್ದೇ ಇರುತ್ತೆ. ಹ್ಞೂ ನನಗೆ ಹನ್ನೊಂದು ರಾತ್ರಿಗೆ ಹೊತ್ತು ಮುಂಚೆ ಮನಿಕೆಂಬ ತಡಿ, ಎಂಟು ಗಂಟೆಗೆ ಮನಿಕೆಂಬ್ತೀನಿ. ಎಂಟು ಗಂಟೆಗೆ ಮನಿಕೊಂಡು ಆಮೇಲೆ ಎದ್ದಾಳ್ತೀನಿ ಜಲ್ದಿ. ಎರಡು ಗಂಟೆ ಎರಡೂವರೆ ಫೋನ್ನಾಗೆ ರಿಂಗ್ ಇಕ್ಕೊಂಡು ಎದ್ದಾಳ್ತೀನಿ. ಹೋಗಿ ಅಲ್ಲೇ ಕುಕ್ಕಂಬ್ತೀನಿ, ನೋಡೋಣ ಅದೆಲ್ಲ ಅದೇನಾಗುತ್ತಾ ಆಗಲೇ ಬಿಡು. ಇವತ್ತು ನಿದ್ದೆ ಎತ್ತು ಮನಿಕೆಣ ಹಿಂಗೆ, ಇಲ್ಲಾಂದ್ರೆ ಇವತ್ತೇ ಬಿಡ್ತಿರ್ಲಿಲ್ಲ ನಾನು. ಹ್ಞೂ ಮತ್ತೆ ಬಿಡಬಾರ್ದು, ಯಾಕೆ ಬಿಡ್ಬೇಕು? ಸರಿಯಾಗಿ ಬಿಸಿ ತಟ್ಟಬೇಕು, ಹಂಗೆ ಕೊಡಬೇಕು, ಇನ್ನೊಂದು ದಿವ್ಸ ಬರಬಾರ್ದು. ಅಲ್ಲ ಏನು ಹೋದ್ಮೇಲೆ ಅವನು ಯಾವುದು ಬೇಡ ಅಂತ ಹೋದ್ಮೇಲೆ ಬರಬಾರ್ದು. ಹಾಲು ಪಾಲು ಎಲ್ಲ ಕರ್ಕೊಂಡು ಹೋಗಕ್ಕೆ ಯಾಕೆ ಬರಬೇಕು? ಓಹೋ ನಾಯಿ ಐತೆ, ಅಲ್ಲಿಗೆ ಯಾರು ಹೋಗಲ್ಲ, ನನ್ನ ಮಗನೇ ಮಾಡಿರೋದಂತ ಹೇಳ್ತಾ ಇದ್ದಾಳೆ ಕಲಮ್ಮ. ಹ್ಞೂ ರಾತ್ರಿಗೆ ನಾನು ಬರ್ತೀನಿ ತಡಿ, ನೋಡೋಣ. ಹಾಲು ಕದಿಯಕ್ಕೆ ಬರ್ತಾರಲ್ಲ ಯಪ್ಪ, ಎಂತೆಂಥ ಜನ ಇರ್ತಾರಪ್ಪ ಅಮ್ಮಂಗಾಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.